ಹಲಸಹಳ್ಳಿ ಗೇಟ್ ಬಳಿ ತಂಗುದಾಣವಿಲ್ಲದೆ ಪ್ರಯಾಣಿಕರ ಪರದಾಟ, ರಸ್ತೆಯಲ್ಲೇ ನಿಂತು ವಾಹನಕ್ಕೆ ಕಾಯುತ್ತಿರುವ ಪ್ರಯಾಣಿಕರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಹಲಸಹಳ್ಳಿ ಗೇಟ್ ಸಮೀಪ ಪ್ರಯಾಣಿಕರ ತಂಗುದಾಣವಿದ್ದು, ಅದು ಪಾಳು ಬಿದ್ದ ಸ್ಥಿತಿಯಲ್ಲಿದ್ದು, ಗಿಡಗಂಟೆಗಳು ಬೆಳೆದು ಇಂದೋ ನಾಳೆಯೋ ಕುಸಿಯುವ ಹಂತದಲ್ಲಿದೆ. ಇನ್ನು ಇರುವ ತಂಗುದಾಣಕ್ಕೆ ಸಮೀಪಕ್ಕೆ ಹೋಗಲು ಹತ್ತು ಅಡಿಗೂ ಹೆಚ್ಚು ಆಳದ ಕಂದಕವಿದ್ದು, ಉಪಯೋಗಕ್ಕೆ ಬಾರದಂತಾಗಿದ್ದು, ಸಂಪೂರ್ಣವಾಗಿ ಶಿಥಿಲಗೊಂಡಿದೆ. ಇಂತಹ ಸಂದರ್ಭದಲ್ಲಿ ಹಲಸಹಳ್ಳಿ ಮತ್ತು ಲಾಲ್ಬಾಗ್ ದಾಸರಳ್ಳಿ ಎರಡೂ ಗ್ರಾಮಗಳ ಸಾರ್ವಜನಿಕರು, ಪ್ರಯಾಣಿಕರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಕೆಲಸಕ್ಕೆ ತೆರಳುವ ಕಾರ್ಮಿಕರು, ನೌಕರರು ಕೂಡ ಹೊಸಕೋಟೆಗೆ ತೆರಳಬೇಕಾದರೆ ರಸ್ತೆ ಬದಿಯಲ್ಲೇ ಬಿಸಿಲಿರಲಿ, ಮಳೆ ಇರಲಿ, ಚಳಿ ಇರಲಿ, ವಾಹನಗಳಿಗೆ ಕಾಯುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ದೃಶ್ಯಗಳಲ್ಲಿ ಕಾಣುವ ಹಾಗೆ ತಂಗುದಾಣಕ್ಕೆ ಬರಬೇಕಾದರೆ ಹತ್ತು ಅಡಿ ಆಳದ ಕಂದಕವನ್ನು ದಾಟಿ ಬರಬೇಕು. ಹೆದ್ದಾರಿ ಪಕ್ಕದಲ್ಲಿ ನೀರು ಹರಿಯಲು ರಾಜಕಾಲುವೆ ಮಾಡಲಾಗಿದ್ದು, ಕಾಲುವೆಗೆ ಯಾವುದೇ ರೀತಿಯ ಪೈಪನ್ನು ಅಳವಡಿಸದೆ ಪ್ರಯಾಣಿಕರ ತಂಗುದಾಣ ಉಪಯೋಗಕ್ಕೆ ಬಾರದಂತಾಗಿದ್ದು, ಅದು ಕೂಡ ಶಿಥಿಲಗೊಂಡು ಇಂದೋ ನಾಳೆಯೋ ಕುಸಿಯುವ ಹಂತದಲ್ಲಿದೆ. ಹಲಸಹಳ್ಳಿ ಮತ್ತು ದಾಸರಳ್ಳಿಯ ಎರಡೂ ಗ್ರಾಮಗಳ ಪ್ರಯಾಣಿಕರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಹಾಗೆ ಕೆಲಸಕ್ಕೆ ತೆರಳುವ ಕಾರ್ಮಿಕರು, ನೌಕರರು ಇಲ್ಲಿಂದ ನಗರಕ್ಕೆ, ಪಟ್ಟಣಕ್ಕೆ ತೆರಳಬೇಕಾದರೆ ಈ ಗೇಟ್ನಲ್ಲಿ ಬಿಸಿಲು, ಚಳಿ, ಮಳೆ ಅನ್ನದೇ ರಸ್ತೆಯಲ್ಲೇ ಬಸ್ಸಿಗೆ ಕಾಯುವಂಥ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಆ ರಸ್ತೆ ಬದಿಯಲ್ಲೂ ಕೂಡ ನಿಲ್ಲಲು ಸ್ಥಳವಿಲ್ಲದೆ ಡಾಂಬರು ರಸ್ತೆಗೆ ಹೊಂದಿಕೊಂಡು ನಿಲ್ಲಬೇಕಾಗಿದ್ದು, ಅಪಘಾತಗಳು ಹೆಚ್ಚಾಗುವ ಸಾಧ್ಯತೆಗಳಿವೆ. ಆದ್ದರಿಂದ ಹೆಚ್ಚಿನ ಅನಾಹುತ ಸಂಭವಿಸುವ ಮುನ್ನ ಇಲ್ಲಿ ಪ್ರಯಾಣಿಕರ ತಂಗುದಾಣವನ್ನು ನಿರ್ಮಿಸಿ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಬೇಕಿದೆ..